Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸು, ಇವತ್ತು ಬಿರಿಯಾನಿ ಮಾಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕನೂ ಬಂದಿದ್ದಾಳೆ ನೋಡಿ. ನಮ್ಮ ಅಕ್ಕ ಬಿರಿಯಾನಿ ಅವಳೆ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ ಬಿರಿಯಾನಿಗೆ. ನೋಡಿ ಇಲ್ಲೇ ಇದ್ದಾಳೆ ನೋಡಿ. ಚಿಕನ್ನ ಇವಾಗಿನ ಹೆಚ್ಚಿಬಿಟ್ಟು ಕೈನ ವಾಶ್ ಮಾಡ್ಕೊಂಡು ಬರ್ತಾ ಇದ್ದಾಳೆ ನೋಡಿ. ಹಾಂ ನೋಡಿ, ಚಿಕನ್ಗೆ ಎಲ್ಲ ಹೆಚ್ಚಿಬಿಟ್ಟು ರೆಡಿಯಾಗಿದೆ. ಆಗ ಚಿಕನ್ ಬಿರಿಯಾನಿಗೆ ಏನೇನೆಲ್ಲ ಏನು ಹಾಕ್ತೀವಿ ಅಂತ ಬಿಟ್ಟು ಎಲ್ಲ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಫ್ರೆಂಡ್ಸ್, ಚಿಕನ್ ಬಿರಿಯಾನಿಗೆ ಇಷ್ಟು ಏನೇನೆಲ್ಲ ತೆಗ್ದೀವಿ ಅಂತ ಬಿಟ್ಟು ಹೇಳ್ತೀನಿ ಇವಾಗ. ಈ ಕಡೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇದು ರುಬ್ಕೊಳ್ಳೋದಕ್ಕೆ. ಈ ಕಡೆ ಇರೋದು ಇದು ಅಷ್ಟೇ, ಪುದೀನ, ಕಾಯಿ, ಕೊತ್ತಂಬರಿ ಸೊಪ್ಪು ಇದು ರುಬ್ಬೋದಕ್ಕೆ. ಇದಿಷ್ಟು ಒಗ್ಗರಣೆಗೆ. ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದಾರು ಟೊಮೊಟೊ ಮತ್ತು ಒಂದು ಮೂರು ಈರುಳ್ಳಿ ದಪ್ಪ ನಾವು ಇಷ್ಟು ತೊಗೊಂಡಿದ್ದೀವಿ ಫ್ರೆಂಡ್ಸ್. ಇದಿಷ್ಟು ಬಿರಿಯಾನಿಗೆ ತೊಗೊಂಡಿರೋದು. ಹಾಗೆ ಇದೊಂದು ಬಿರಿಯಾನಿ ಮಸಾಲ ತೊಗೊಂಡಿದ್ದೀವಿ. ಹಾಗೆ ಫ್ರೆಂಡ್ಸ್, ಇವಾಗ ಬನ್ನಿ ಮಾಡೋಣ, ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಬಿಟ್ಟು ತೋರಿಸ್ತೀನಿ ನಿಮಗೆ. ನಮ್ಮ ಅಕ್ಕ ನಾನು ಸೇರ್ಕೊಂಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದೀವಿ. ಯಾವ ರೀತಿಯಾಗಿ ಮಾಡ್ತೀವಿ ಅಂತ ಬಿಟ್ಟು ನೀವು ನೋಡತ್ರಿ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಇಷ್ಟು ಚಿಕನ್ ಇದೆ. ಬನ್ನಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಮಾಡ್ತೀವಿ ಅಂತ ಬಿಟ್ಟು ನೀವು ನೋಡತ್ರಿ. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಮೂರನ್ನು ರುಬ್ಕೊಂತಿದ್ದೀವಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಇದನ್ನು ರುಬ್ಕೊಂಬಂದ್ಬಿಡೋಣ. ಇದು ರುಬ್ಬಿದ ಮೇಲೆ ನೆಕ್ಸ್ಟು ಇದನ್ನು ರುಬ್ಕೋಬೇಕು. ನೋಡಿ ಫ್ರೆಂಡ್ಸ್, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿದು ಇದು ರುಬ್ಬಿರೋದು, ಇದು ರೆಡಿ ಇದೆ. ಇವಾಗ ನೆಕ್ಸ್ಟು ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ರುಬ್ಕೋಬೇಕು. ಇದು ರೆಡಿ. ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿದ್ದೀವಿ. ಸ್ವಲ್ಪ ಒಗ್ಗರಣೆಗೆ ಅಂತ ಪುದೀನ ಸೊಪ್ಪು ಇಟ್ಕೊಂಡಿದ್ದೀನಿ. ಒಂದೆರಡು ಕಡ್ಡಿಯಷ್ಟು ಮಿಕ್ಸಿ ರುಬ್ಕೊಳಕ್ಕೆ ಹಾಕಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀವಿ. ಇದಿಷ್ಟೇ ಈಗ ರುಬ್ಬೋದು. ಇದನ್ನ ಒಗ್ಗರಣೆ ಹಾಕ ತೋರಿಸ್ತೀನಿ. ಓಕೆ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನೂ ಇದ್ದಾಳೆ ಇಲ್ಲೇ. ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡ್ತಾಳಂತೆ ಇವಾಗ. ಫಸ್ಟು ಮ್ಯಾರಿನೇಟ್ ಮಾಡಿದ್ಮೇಲೆ ಆಮೇಲೆ ಚಿಕನ್ ಬಿರಿಯಾನಿನ ಯಾವ ರೀತಿಯಾಗಿ ಮಾಡ್ತಾಳೆ ನಮ್ಮ ಅಕ್ಕ ಅಂತ ಬಿಟ್ಟು ನಿಮಗೂ ತೋರಿಸ್ತೀವಿ. ನೋಡಿ ಯಾವ ರೀತಿಯಾಗಿರುತ್ತೆ ನಮ್ಮ ಅಕ್ಕ ಮಾಡ್ತಿರೋ ಚಿಕನ್ ಬಿರಿಯಾನಿ, ನೋಡಿ ಯಾವ ರೀತಿ ಇರುತ್ತೆ ಅಂತ ಬಿಟ್ಟು. ನೋಡಿ ಅಲ್ಲೇ ರೆಡಿ ಇಟ್ಕೊಂಡು ನಿಂತ್ಕೊಂಡಿದ್ದಾಳೆ. ಫಸ್ಟ್ ಇನ್ನು ಮಾತಾಡಲ್ಲ ಹಾಕ್ತೀನಿ ಅಂತಿದ್ದಾಳೆ. ಬನ್ನಿ ಇವಾಗ ಏನೇನು ಹಾಕ್ತಾರೆ ಅಂತ ಬಿಟ್ಟು ನಿಮಗೂ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಇದು ಎಷ್ಟು ಚಮಚ ಹಾಕ್ತಮ್ಮ?
ಒಂದೆರಡು ಸ್ಪೂನು
ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದಾರೆ ನೋಡಿ, ಒಂದೆರಡು ಸ್ಪೂನಷ್ಟು ಖಾರದ ಪುಡಿ. ಇವಾಗ ನೆಕ್ಸ್ಟ್ ಏನಾಗ್ತಿದೆಯಾ? ಇವಾಗ ನೆಕ್ಸ್ಟು ಮೊಸರು ಹಾಕ್ತಾ ಇದ್ದಾಳೆ ನೋಡಿ.
ಗಟ್ಟಿ ಮೊಸರು,
ಗಟ್ಟಿ ಮೊಸರು ಹಾಕಿ, ನೀರು ಮೊಸರು ಹಾಕಬೇಡಿ. ನೆಕ್ಸ್ಟು ನೀಟಾಗಿ ಒನ್ ಬೈ ಒನ್ ತೋರಿಸ್ತೀನಿ ನಮ್ಮ ಅಕ್ಕ ಮಾಡ್ತಿರೋದು ಚಿಕನ್ ಬಿರಿಯಾನಿ ಯಾವ ರೀತಿಯಾಗಿ ಮಾಡ್ತಾಳೆ ಅಂತ ಬಿಟ್ಟು ನೋಡೋಣ. ನಾನು ತಿಂದರೆ ಟೇಸ್ಟ್ ನೋಡಿದ್ದೀನಿ ತುಂಬ ಸಲ. ನಮ್ಮ ಅಕ್ಕ ಯಾವ ರೀತಿಯಾಗಿ ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ ಏನೋ ಅಂತ ಗೊತ್ತಿ ಗೊತ್ತು ನನಗೆ. ನಿಮಗೆ ಗೊತ್ತಿಲ್ಲವಲ್ವ, ಹಂಗಾಗಿ ನೀವು ನೋಡಿ ಯಾವ ರೀತಿಯಾಗಿರುತ್ತೆ ಅಂತ ಬಿಟ್ಟು ನಿಮ್ಮಿದ್ರಿಗೆ ಹೇಳ್ತೀನಿ ಯಾವ ರೀತಿ ಇರುತ್ತೆ ಅಂತ ಬಿಟ್ಟು. ನೋಡಿ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಾಳೆ.
ರುಚಿಗೆ ತಕ್ಕಷ್ಟು.
ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಒಂದು ಅರ್ಧ ಹೋಳಿಗೆ ಅಷ್ಟು ನಿಂಬೆಹಣ್ಣು ಹಿಂಡ್ಕೊಂಬಿಡ್ಬೇಕು. ಫಸ್ಟ್ ಇದನ್ನು ಇಷ್ಟನ್ನು ಕಲಿಸ್ಕೋಬೇಕು. ಇವಾಗ ಒಂಥರ ಚೆನ್ನಾಗಿರುತ್ತೆ. ಚಿಕನೆಲ್ಲ ಹಾಕೋದ್ಕಿಂತ ಫಸ್ಟ್ ಇದನ್ನ ಹಾಕೋಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಕಲಿಸ್ಕೋಬೇಕು. ಕ್ಲೀನಾಗಿ ಈ ರೀತಿಯಾಗಿ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಮ್ಯಾರಿ ಮ್ಯಾರಿನೇಟ್ ಮಾಡೋಕ್ಕೆ ಇಷ್ಟು ಮಸಾಲೆ ಆದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಚಿಕನ್ ಹಾಕ್ತಾ ಇದ್ದಾಳೆ ನೋಡಿ. ಘಮ ಘಮ ಅಂತೈತೆ ಫ್ರೆಂಡ್ಸ್. ಇದು ಮಸಾಲೆ ಇಷ್ಟೇ ಅಷ್ಟು ಹಾಕೊಂಡು ಕಲಸಿರೋದು ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ. ಇಷ್ಟು ಚಿಕನ್ ಇಷ್ಟು ಚಿಕನ್ಗೆ ಅಷ್ಟು ಮಸಾಲಾನ ಕಲಿಸ್ಕೊಂಡ್ರೆ ಸಾಕಾಗುತ್ತೆ.
ಅರ್ಧ ಕೆ ಜಿ ಚಿಕನ್.
ಅರ್ಧ ಕೆ ಜಿ ಚಿಕನ್ ಅಂತೆ ನೋಡಿ. ಅರ್ಧ ಕೆ ಜಿ ಚಿಕನ್ಗೆ ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಅಕ್ಕಂಗೆ ಚಿಕನ್ ತಿನ್ನೋಂಗಾಗಿತ್ತಂತೆ ಫ್ರೆಂಡ್ಸ್, ಹಂಗಾಗಿ ನಮ್ಮ ಅಕ್ಕ ಚಿಕನ್ ಬಿರಿಯಾನಿ ಮಾಡೋಣ ಅಂತಿದ್ಲು. ಹಂಗಾಗಿ ಚಿಕನ್ ತೊಗೊಂಬಂದ್ಬಿಟ್ಟು ಚಿಕನ್ ಬಿರಿಯಾನಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಸಕ್ಕದಾಗಿ ಕಾಣಿಸ್ತಿದೆ ಅಲ್ವಾ? ಕಲರೆಲ್ಲ ಸೂಪರಾಗಿ ಕಾಣಿಸ್ತಿದೆ. ಇದಕ್ಕೆ ಏನು ಕಲರ್ ಆ್ಯಡ್ ಮಾಡಿಲ್ಲ ಗೊತ್ತಲ್ವಾ, ನಾನು ಕಲರ್ ಹಾಕಲ್ಲ ಅಂತ ಹೇಳ್ಬಿಟ್ಟು ಖಾರದ ಪುಡಿ ಹಾಕಿರೋದಷ್ಟೇ. ಸಕ್ಕತ್ತಾಗಿ ಮಾತ್ರ ಕಾಣಿಸ್ತಾ ಇದೆ, ಸೂಪರಾಗಿದೆ ಮಾತ್ರ. ನೋಡಿ, ಸೂಪರಾಗಿ ಕಲಸಿದ್ದಾಳೆ.
ಮುಚ್ಚದೆಲೆ ಬಾಯಿ.
ಇವಾಗಿಂದ ಒಂದು ಹತ್ತು ನಿಮಿಷ ಮುಚ್ಚಿ ಕೈ ಬಿಡೋಣ, ಓಕೆನಾ? ಇವಾಗ ಬಿರಿಯಾನಿಗೆ ಒಗ್ಗರಣೆ ಒಗ್ಗರಣೆ ಹಾಕೊಳೋದಕ್ಕೆ ಏನೇನು ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಮೊಟ್ಟೆ ಹಾಕೊಂತೀವಿ ಹೋಗು. ನೋಡಿ, ಇದು ಒಗ್ಗರಣೆಗೆ ಕಸೂರಿ ಮೇಥಿ ಇಷ್ಟಕ್ಕೊಂದು ಹಾಕ್ತಿದೀಯಾ?
ಹಾಂ ಹಾಂ ಹ್ಞೂ
ಸ್ವಲ್ಪ ಹಾಕ್ತೀಯಾ? ಇದ್ರಲ್ಲಿ ಒಂದು ಸ್ವಲ್ಪ ಹಾಕ್ತಾಳಂತೆ. ಇದು ಸುಮ್ಮನೆ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಇಷ್ಟೊಂದು ಇಟ್ಕೊಂಡಿದ್ದಾಳೆ. ಹಾಗೆ ಇದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದಾಳೆ. ಇದು ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿರೋದು ಒಂದು ಆರೇನ ಆರೇನ ಟೊಮೊಟೊ ಇದ್ದಾವೆ. ಇದು ಒಂದು ಮೂರು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಉದ್ದುದ್ದವಾಗಿ. ಓಕೆ ಫ್ರೆಂಡ್ಸ್, ಇವಾಗ ಅಲ್ಲೇ ರೆಡಿ ಮಾಡ್ಕೊತಾ ಇದ್ದಾಳೆ ನಮ್ಮ ಅನಿತಕ್ಕ. ಇವಾಗ ಬನ್ನಿ, ಯಾವ ರೀತಿಯಾಗಿ ಮಾಡ್ತಾರೆ ಅಂದ್ಬಿಟ್ಟು ನಾವು ನೋಡೋಣ. ಓಕೆ, ಇವಾಗ ಇದಕ್ಕೆ ಫಸ್ಟು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದಾಳೆ.
ತುಪ್ಪ ಇದ್ರೆ ತುಪ್ಪ.
ತುಪ್ಪ ಇದ್ದರೆ ತುಪ್ಪನೂ ಹಾಕ್ಬೋದು ಬಿರಿಯಾನಿಗೆ, ಚೆನ್ನಾಗಿರುತ್ತೆ ತುಪ್ಪ. ಇಲ್ಲ ಲಾಸ್ಟಲ್ಲಾದರೂ ಒಂದು ಸ್ಪೂನ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಕಾಯಿಲೆ.
ನೋಡೋಣ, ಇದು ನಮ್ಮ ಅಕ್ಕ ಮಾಡ್ತಿರೋ ಬಿರಿಯಾನಿ ಸ್ಟೈಲ್ ಯಾವ ರೀತಿಯಾಗಿ ಮಾಡ್ತಾ ಇದ್ದಾಳೆ ನೋಡೋಣ ಬನ್ನಿ. ಇದಕ್ಕೆ ನೋಡಿ ಸ್ಪೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಇದೇನಿದು ಲವಂಗ, ಆಮೇಲೆ ಏಲಕ್ಕಿ, ಚಕ್ಕೆ, ಜೀರಿಗೆ, ಒಂದೆರಡು ಪಲಾವ್ ಎಲೆ ಇಷ್ಟನ್ನು ತಗೊಂಡಿದ್ದಾಳೆ ಫ್ರೆಂಡ್ಸ್. ನೋಡಿದಲ್ವಾ, ಇಷ್ಟು ತಗೊಂಡಿದ್ದಾಳೆ. ಇವಾಗ ಇದಿಷ್ಟನ್ನು ಇವಾಗ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಇದನ್ನ ಇಷ್ಟನ್ನು ಒಗ್ಗರಣೆ ಹಾಕ್ತಿ ಒಗ್ಗರಣೆಗೆ ಹಾಕ್ತಾ ಇದ್ದಾಳೆ.
ಅಷ್ಟು ಒಂದು ಬೌಲಿಗೆ ಇದನ್ನ ಎತ್ತಿಕ್ಕೋದಕ್ಕೆ ಬೇಕು ಸ್ವಲ್ಪ.
ಎಷ್ಟು ಬೇಕಾದ್ರೆ ಉಳಿಸು.
ಸರಿ, ಹಾಕೋಣ.
ಹ್ಞೂ ನೋಡಿ ಫ್ರೆಂಡ್ಸ್, ಇವಾಗ ಆದಷ್ಟು ಹ್ಞೂ ಆದಷ್ಟು ಇವಾಗ ಒಗ್ಗರಣೆ ಹಾಕ್ತಾಳೆ.
ಹತ್ರದಿಂದ ತೋರ್ಸೋಕೈತೆ.
ನಿಮಗೆ ಹತ್ರದಿಂದ ತೋರಿಸ್ತೀನಿ, ನಿಮಗೂ ಗೊತ್ತಾಗುತ್ತೆ ಏನೇನು ಹಾಕಿದ್ವಿ ಅಂತ ಬಿಟ್ಟು. ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆಲಿ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಜೀರಿಗೆ ಇವಿಷ್ಟನ್ನು ಹಾಕ್ಕೊಂಡು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀವಿ.
ಈ ರೀತಿಯಾಗಿ ಫ್ರೈ ಮಾಡಬೇಕು. ಹಾಗೆ ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾ ಇದ್ದಾಳೆ. ಪುದೀನ ಸೊಪ್ಪು ಹಾಕಿದರೆ ಚೆನ್ನಾಗಿರುತ್ತಲ್ವ, ಇನ್ನೂ ಟೇಸ್ಟಿಯಾಗಿ, ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಹ್ಞೂ
ಸ್ಮೆಲ್ಲು ಅಷ್ಟೇ ಸಖತ್ತಾಗಿ ಬರ್ತಾ ಇದೆ. ಮಿಕ್ಸಿಗೆ ಒಂದು ಸ್ವಲ್ಪ ಹಾಕೊಂಡಿದ್ವಿ ಅಷ್ಟೇ, ಯಾಕೆಂದರೆ ಎಣ್ಣೆಲಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕಿರೋದಷ್ಟೇ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಸಖತ್ತಾಗಿ ಕಾಣಿಸ್ತಾ ಇದೆ. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಯಾವ ರೀತಿಯಾಗಿ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ಚೆನ್ನಾಗಿದ್ದರೆ ಚೆನ್ನಾಗೈತೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಇಲ್ಲೇ ಮಾಡ್ತಾ ಇದ್ದಾಳೆ. ಚೆನ್ನಾಗಿ ಮಾಡಿಲ್ಲ ಅಂದರೆ ಚೆನ್ನಾಗಿ ಮಾಡಿಲ್ಲ ಅಂತಲೇ ಹೇಳ್ತೀನಿ. ಇವಾಗ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಒಂದಕ್ಕೆ ರುಬ್ಬಿದ್ವಿ, ಇದನ್ನು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದನ್ನು ಒಂದು ಒಂದು ಜಾವನ್ ಬಟ್ಲಲ್ಲಿ ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀವಿ ಅಷ್ಟೇ, ಸಾಕಲ್ವಾ?
ಒಂದೂವರೆ.
ಒಂದೂವರೆ ಬಟ್ಲಷ್ಟು ಹಾಕೊಂಡಿದ್ದೀವಿ ಹಾಕೊಂಡಿದ್ದಾಳಂತೆ, ಸಾಕಷ್ಟು ಒಂದೂವರೆ ಬಟ್ಲಷ್ಟು ಹಾಕೊಂಡ್ರೆ. ಯಾಕೆಂದರೆ ಇನ್ನೊಂದು ಶುಂಠಿ ಬೆಳ್ಳುಳ್ಳಿನೇ ಎರಡೇ ಇಲ್ಲ ಇದರಲ್ಲಿ, ಈರುಳ್ಳಿನೂ ರುಬ್ಬಿದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ತಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಅನಿಸುತ್ತೆ ನಿಮಗೆ, ಈರುಳ್ಳಿನ ಇದಕ್ಕೆ ರುಬ್ಬಿದ್ದೀವಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಜಾಸ್ತಿ ಕಾಣಿಸ್ತಾ ಇದೆ. ಆಮೇಲೆ ಇದೇನಪ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟೊಂದು ಹಾಕೊಂಬಿಟ್ರಿ ಅನ್ಕೋಬೇಡಿ, ಅದು ಈರುಳ್ಳಿ ರುಬ್ಬಿರೋದ್ರಿಂದ ಒಂದೂವರೆ ಬಟ್ಲಷ್ಟು ನಾವು ಹಾಕೊಂಡಿದ್ದೀವಿ. ಇದು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಇದು ಎಣ್ಣೆ ಎಲ್ಲ ಕ್ಲೀನಾಗಿ ಬಿಟ್ಕೋಬೇಕು, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ಇದು ಸಖತ್ತಾಗಿರುತ್ತೆ ತಿನ್ನೋಕ್ಕೆ, ತುಂಬ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಹಾಂ ಹಾಂ ಘಮ ಘಮ ಅಂತೈತೆ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲು. ಫ್ರೆಂಡ್ಸ್, ಅಡುಗೆ ಮಾಡಬೇಕಾದ್ರೆ ಖುಷಿಯಿಂದ ಏನಾದರೂ ಜಾಲಿಯಾಗಿ ಮಾತಾಡ್ಕೊತ ಅಡುಗೆ ಮಾಡಿದರೆ ಎಂಥ ಅಡುಗೆನೂ ಸಖತ್ತಾಗಿ ಬರುತ್ತೆ, ಸೂಪರಾಗಿ ಬರುತ್ತೆ. ಸುಮ್ಮನೆ ಬೋರಿಂಗಾಗಿ ಅಡುಗೆ ಮಾಡಿದರೆ ಅದು ಬೋರಿಂಗಾಗೇ ಬರುತ್ತೆ ಅಡುಗೆನೂ ಅಷ್ಟೇ. ತುಂಬ ನಗ್ನಗ್ತಾ ಖುಷಿ ಖುಷಿಯಿಂದ ಮಾಡಬೇಕು. ಇವಾಗ ಈರುಳ್ಳಿ ಹಾಕೊಂಬಿಡೋಣ ಬನ್ನಿ. ಫಸ್ಟು ಫಸ್ಟು ಮೇಯ್ನ್ ಇವಾಗ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಒಂದು ದಪ್ಪಂದು ಒಂದು ಎರಡು ಮೂರು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದು ಒಗ್ಗರಣೆಗೆ. ಇದನ್ನಷ್ಟೇ ಕ್ಲೀನಲ್ಲಿ ಅದರಲ್ಲೆಲ್ಲ ಮಿಕ್ಸ್ ಮಾಡಬೇಕು.
ಮೀಡಿಯಮ್ ಸೈಜ್ ಈರುಳ್ಳಿ.
ಮೀಡಿಯಮ್ ಸೈಜ್ ಈರುಳ್ಳಿನ ತಗೊಂಡು ಕಟ್ ಮಾಡಿರೋದು. ನಮ್ಮ ಅಕ್ಕ ಮಾತಾಡ್ತಾನೆ ಇಲ್ಲ ನೋಡಿ ಫ್ರೆಂಡ್ಸ್, ಮಾತಾಡ್ತಾ ಇಲ್ಲ ಅವಳು.
ನಮ್ಮ ಅಶೋಕಲ್ಲಿ ಚಾಲೆಂಜ್ ಕೊಡಬೇಕಾಗಿತ್ತು ಬಿರಿಯಾನಿ ಮಾಡು ಅಂತ.
ಹಾಂ ಫ್ರೆಂಡ್ಸ್, ಅಂದರೆ ನಾನು ಬಿರಿಯಾನಿ ಮಾಡ್ತೀನಿ ಅಂದರೆ ನಮ್ಮ ಅಕ್ಕ ಒಂಥರ ಸ್ಟೈಲಲ್ಲಿ ಮಾಡ್ತಾಳೆ, ನಾನು ನಾರ್ಮಲ್ ಪಲಾವ್ ಮಾಡ್ತೀನಲ್ಲ ಆ ರೀತಿಯಾಗಿ ಮಾಡ್ತಾಳೆ.
ಹ್ಞೂ
ನಮ್ಮ ಅಕ್ಕ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಳೆ ಅನಿಸುತ್ತೆ. ನೋಡೋಣ ಫ್ರೆಂಡ್ಸ್. ನಮ್ಮ ಅಕ್ಕ ಇನ್ನೊಂದು ಏನು ಗೊತ್ತಾ, ನಮ್ಮ ಅಕ್ಕ ಈ ರೀತಿ ಎಲ್ಲ ಮ್ಯಾರಿನೇಟ್ ಮಾಡಿ ಎಲ್ಲ ಇಡ್ತಾಳೆ. ನಾನೇನಿಲ್ಲ ಫ್ರೆಂಡ್ಸ್, ಮ್ಯಾರಿನೇಟ್ ಎಲ್ಲ ಏನಿಲ್ಲ, ಹಾಕ್ಬಿಟ್ಟು ಒಂದು ಕ್ಯಾಕ್ ನಡಿ ಅಂತ ಕೂಗ್ಸ್ ನಡಿ ಅಂದು ಅದೇ ಬಿರಿಯಾನಿ. ನಾನು ನನ್ನ ಸ್ಟೈಲಲ್ಲಿ ಒಂದ್ಸಲ ಮಾಡಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ನಮ್ಮ ಅಕ್ಕ ಮಾಡ್ತಿರೋ ಸ್ಟೈಲಲ್ಲಿ ನೋಡೋಣ, ತೋರಿಸ್ತೀನಿ. ತೋರಿಸ್ಬಿಟ್ಟು ಆಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕ ಮಾಡ್ತಿರೋ ಸ್ಟೈಲಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ ಬಿಟ್ಟು ಟೇಸ್ಟು ಹೆಂಗಿದೆ ಅಂತ ಬಿಟ್ಟು ತಿಂದ್ಬಿಟ್ಟು ಹೇಳ್ತೀನಿ ತಿಂದ್ಬಿಟ್ಟು ಹೇಳ್ತೀನಿ. ನೆಕ್ಸ್ಟ್ ಆಮೇಲೆ ನಮ್ಮ ನಾನು ಮಾಡೋ ನಾನು ಮಾಡ್ತೀನಲ್ಲ ಅದನ್ನು ನಮ್ಮ ಅಕ್ಕ ತಿಂದ್ಬಿಟ್ಟು ಅವಳು ಒಂದ್ಸರಿ ಟೇಸ್ಟ್ ಹೇಳ್ತಾಳೆ.
ಟೊಮೆಟೊ ಹಾಕ್ತೀನಿ.
ಇವಾಗ ಟೊಮೊಟೊ ಹಾಕ್ತಾ ಇದ್ದೀವಿ. ಆ ಕಡೆ ಬೆಳಕು ಸ್ವಲ್ಪ ಕಮ್ಮಿ ಇದೆ ಅಂತ ಬಿಟ್ಟು ರಿಂಗ್ ಲೈಟ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಉದ್ದುದ್ವಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಟೊಮೊಟೊ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ಈ ರೀತಿಯಾಗಿ ನೀಟಾಗಿ ಚೆನ್ನಾಗೆಲ್ಲ ಮಿಕ್ಸ್ ಆಗಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ಈ ಮಸಾಲೆ ಹಾಕ್ತಾ ಇದ್ದಾಳೆ. ಹೇಳ್ತಲ್ಲ ಮಕ್ಕಳೇ, ಹಾಂ ಹೇಳ ಹೇಳೋ ಅವ್ರಿಗೆ ತೋರಿಸು ಏನೇನು ರುಬ್ಬಿರೋದು ಇದು ಅಂತ ಬಿಟ್ಟು ಹೇಳು.
ಹ್ಞೂ ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ ಇಷ್ಟನ್ನು ರುಬ್ಬಿರೋದಿದು.
ಹಾಂ ಹಾಕು. ಹಾಗೆ ಫ್ರೆಂಡ್ಸ್, ಒಂದು ಎರಡು ಲೋಸ್ಟ್ ಲೋಟದಷ್ಟು ಅಕ್ಕಿ ತಗೊಂಡಿದ್ದೀನಿ ಅಷ್ಟೇ. ಇದನ್ನ ವಾಶ್ ಮಾಡ್ಕೊಂಬಿಟ್ಟು ಇದನ್ನ ಹಾಕ್ಬೇಕಾದ್ರೆ ತೋರಿಸ್ತೀನಿ. ಓಕೆ, ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕಿನ ಒಂದು ಮೂರು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೆನೆಸ್ತಾ ಇಲ್ಲ, ಹಾಗೆ ವಾಶ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಹ್ಞೂ
ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊತಿದ್ದೀನಿ.
ಹಾಂ ಹಾಂ ಸ್ಮೆಲ್ ಮಾತ್ರ ಫ್ರೆಂಡ್ಸ್ ಘಮ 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 ಅಂತ ಇದೆ, ಹೊರಗೆಲ್ಲ ಹರಡ್ತಾ ಇದೆ ಘಮ ಘಮ ಅನ್ನೋದು. ಹಾಗೆ ಫ್ರೆಂಡ್ಸ್, ಇನ್ನೇನೆಲ್ಲ ಹಸಿ ವಾಸನೆ, ಅದು ಮಸಾಲದೆಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದೆಲ್ಲ ಹೋದ್ಮೇಲೆ ಇನ್ನೂ ಸಖತ್ತಾಗಿ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ಮೆಲ್ ಮಾತ್ರ ಘಮ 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 ಅಂತ ಬರ್ತಾ ಇದೆ.
ಇದನ್ನು ಕಟ್ ಮಾಡು.
ಹಾಗೆ ಇದೊಂದು ಬಿರಿಯಾನಿ ಮಸ್ ಇಲ್ಲ ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೀನಿ.
ಎಲ್ಲಿ ತೋರಿಸ್ಬೇಡ ನೇಮ.
ಓಕೆ, ನೇಮ್ ತೋರಿಸಬಾರ್ದಂತೆ, ಅದಕ್ಕೆ ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೀನಿ. ಓಕೆ, ಆವಾಗಲೇ ತೋರಿಸಿದ್ದೆ ನಾನು, ಅದು ಕಟ್ ಮಾಡ್ತೀನಿ ಬಿಡಿ.
ಅಲ್ಲೇ ಮೇಲೆ ಎಮ್ಮಜ್ಜಿ ಥರ ಹಾಕು. ಒಂದು ಎರಡು ಸ್ಪೂನ್ ಹಾಕೊಂಡ್ರೆ ಸಾಕು.
ಓಕೆನಾ ಫ್ರೆಂಡ್ಸ್, ಇದನ್ನು ಇದನ್ನ ಫುಲ್ ಹಾಕ್ಬೇಡಿ ಫ್ರೆಂಡ್ಸ್, ಇದೇ ಸ್ಮೆಲ್ ಆದರೆ ತಿನ್ನೋದಕ್ಕಾಗಲ್ಲ, ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ.
ಹ್ಞೂ ಒಂದೆರಡು ಚಮಚ ಹಾಕ್ಕೊತಿದ್ದೀನಿ ಮಸಾಲ ಅಷ್ಟೆ.
ಇವಾಗ ಹಾಕ್ತಾ ಇದ್ದಾಳೆ ನೋಡಿ, ಒಂದೆರಡು ಚಮಚ ಹಾಕ್ತಾಯಿದೆ ಫ್ರೆಂಡ್ಸ್. ನಾನು ಮಾಡೋದೇ ಡಿಫ್ರೆಂಟ್ ಆಗಿರುತ್ತೆ ಬಿರಿಯಾನಿ. ನಮ್ಮ ಅಕ್ಕ ಮಾಡ್ತಿರೋ ಬಿರಿಯಾನಿ ಈ ರೀತಿ ಈ ರೀತಿಯಾಗಿದೆ, ಚೆನ್ನಾಗಿದೆ, ನೋಡ್ತಾ ಇದ್ದೀನಿ. ಒಂಥರ ಡಿಫ್ರೆಂಟ್ ಆಗಿದೆ. ನಾನು ಏನು ಹಾಕ್ತೀನಿ ಅದನ್ನೆಲ್ಲ ಸ್ವಲ್ಪ ಒಂದೊಂದು ಹಾಕ್ತಾ ಇದ್ ಹಾಕ್ತಾ ಇದ್ದಾಳೆ, ನಾನು ಒಂದು ಹಾಕಲ್ಲ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಬಿಟ್ಟು ತೋರಿಸ್ತೀನಿ ಅದನ್ನು ಒಂದ್ಸಲ. ಇವಾಗ ನಮ್ಮ ಅಕ್ಕ ಮಾಡ್ತಿರೋದ್ರ ಬಗ್ಗೆ.
ಚಿಕನ್ ಮ್ಯಾರಿನೇಟ್ ಮಾಡಿರೋ ಚಿಕನ್ ಹಾಕೋಣ ಇವಾಗ.
ಹ್ಞೂ ಇವಾಗ ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಹಾಕ್ತಾ ಇದ್ದಾಳೆ.
ಎಲ್ಲ ಅಲ್ಲಿ
ಇದೆ ಇದೆ
ಇದೆಲ್ಲ ಐತೆ ನೋಡಿ.
ನೋಡಿ ಫ್ರೆಂಡ್ಸ್,
ಇವಾಗ ಚಿಕನ್ ಹಾಕ್ಕೊಳ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿ ನೀಟಾಗೆಲ್ಲ ಅದಕ್ಕೆ ಕೋಟ್ ಆಗಿದೆ. ಇವಾಗ ಇದನ್ನು ಒಂದು ನಿಮಿಷ ತೋರಿಸ್.
ತೋರಿಸ್ತೀಯಾ ಹಾಕೋದು?
ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಮಸಾಲೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಕೊತ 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 ಅಂತ ಕುದೀತಾ ಇದೆ. ಕಲ್ಲರ್ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಬಂದಿದೆ ಅಂತ ಬಿಟ್ಟು. ಅದು ಕಲ್ಲರ್ ಏನು ಹಾಕಿಲ್ಲ, ಒಳ್ಳೆ ಕಲ್ಲರ್ ಹಾಕಿರೋ ಥರ ಅಷ್ಟು ರೇಂಜಾಗಿ ಕಾಣಿಸ್ತಾ ಇದೆ. ಖಾರ ಪುಡಿ ಅಷ್ಟು ಸಖತ್ತಾಗಿ ಹಾಕ್ಸಿದ್ದಾರೆ ನಮ್ಮಮ್ಮ. ಯಾವ್ಯಾವ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಹಾಕ್ಸಿದಾರೋ ಗೊತ್ತಿಲ್ಲ.
ಕಡ್ಡಿ ಮೆಣಸಿನ್ಕಾಯಿ ಒಂದೇ,
ಕಲ್ಲರ್ ಕಡ್ಡಿ ಮೆಣಸಿನ್ಕಾಯಿ ಕಡ್ಡಿ ಮೆಣಸಿನ್ಕಾಯಿ ನೋಡಿ ಫ್ರೆಂಡ್ಸ್, ಅದೊಂದೇ ಅಂತ ಹಾಕ್ಸಿರೋದು. ಇನ್ಯಾವುದು ಕ ಕಲರ್ ಗಿಲರ್ ಏನು ಮಿಕ್ಸ್ ಮಾಡಿಲ್ಲ, ಏನೂ ಮಾಡಿಲ್ಲ.
ಯಾವುದು ಹಾಕಲ್ಲ ನಾವು.
ಸಖತ್ತಾಗಿ ಕಾಣಿಸ್ತಿದೆ ಕಲರ್. ಅದಕ್ಕೆ ನನಗೆ ಒಂಥರ ಎಷ್ಟು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ನಿಮಗೆ ಯಾವತ್ತೊಂದ್ಸಲ ಏನೋ ಗೋಬಿ ಮಾಡಿ ತೋರಿಸಿದ್ವಲ್ವ, ಅದರಲ್ಲೂ ಅಷ್ಟೇ ಕಲರ್ ಹಾಕಿರಲಿಲ್ಲ, ಇದೇ ಖಾರ ಪುಡಿ ಹಾಕಿದ್ದು. ಸಖತ್ತಾಗಿ ಕಾಣಿಸ್ತಿತ್ತಲ್ವ ಕಲರು, ಕಲರ್ ಹಾಕಿರೋ ಥರ ಸೂಪರಾಗಿ ಕಾಣಿಸ್ತಾ ಇತ್ತು.
ಒಂದು ಸ್ವಲ್ಪ ಎಣ್ಣೆಲಿ ಬೇಯಲಿ.
ನೋಡಿ ಫ್ರೆಂಡ್ಸ್, ಇದು ಎಣ್ಣೆ ಎಲ್ಲ ಕ್ಲೀನಾಗಿ ಬೇಯಬೇಕು, ಚೆನ್ನಾಗೆಲ್ಲ ಎಣ್ಣೆ ಬಿಟ್ಕೋಬೇಕಿದು ಅಲ್ವಾ.
ಒಂದು ಕುದಿ ಬರ್ಬೇಕಾ ಇದು?
ಹ್ಮ್
ಇದೊಂದು ಕುದಿ ಬರ್ಬೇಕಂತೆ ಫ್ರೆಂಡ್ಸ್. ಇದೊಂದು ಕುದಿ ಬಂದಮೇಲೆ ಆಮೇಲೆ ಇದನ್ನು ಅಕ್ಕಿ ಹಾಕೋಬೇಕು.
ನೀವು ಬೇಕು ಅಂದರೆ ಇದು ಬಿರಿಯಾನಿದು ಮಾಡ್ಕೋಬೋದು, ಇದು ಏನು ಚಿಕನ್ ಮಸಾಲಾನೂ ಆಗೋಗುತ್ತೆ ಇದು.
ಹಾಂ ಹೌದು ಫ್ರೆಂಡ್ಸ್, ಇದಕ್ಕೆ ಅಕ್ಕಿ ಹಾಕಿದರೆ ಬಿರಿಯಾನಿ, ಅಕ್ಕಿ ಹಾಕ್ದಂಗಿದ್ರೆ ಚಿಕನ್ ಮಸಾಲ. ಓಕೆ, ಇಷ್ಟೇ ಫ್ರೆಂಡ್ಸ್. ಚಿಕನ್ ಮಾಡೋದು ತುಂಬ ಕಷ್ಟ ಇಲ್ಲ, ತುಂಬ ಈಸಿ ಕೆಲಸ. ನಾನು ಮುಂಚೆ ಮಾಡೋಕ್ಕೆ ಬರ್ತಾ ಇರಲಿವಲ್ಲ ಅವಾಗ, ಅಯ್ಯೋ ಚಿಕನ್ನ ಹೆಚ್ಚಬೇಕಾ, ತೊಳಿಬೇಕಾ, ಆಮೇಲೆ ಚಿಕನ್ಗೆ ಇದೆಲ್ಲ ಹಾಕ್ಬೇಕಾ, ಇದು ಸಪ್ ಸಪ್ರೇಟ್ ರುಬ್ಕೋಬೇಕಾ ಅಂತ ಬಿಟ್ಟು ತುಂಬ ಬೋರ್ ಆಗೋದು. ಅಡುಗೆನ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಬರ್ತಾ ಇರಲಿಲ್ಲ ಮತ್ತು ತಿನ್ನೋದು ಇಲ್ಲ ನಾನು ಚಿಕನ್ ಜಾಸ್ತಿ. ಹಾಗಾಗಿ ನಾನು ತಿನ್ನೋದು ಇಲ್ಲ, ಮಾಡ್ತಾನೂ ಇರ್ತಿರ್ಲಿಲ್ಲ. ಇವಾಗ ನಮ್ಮ ಮನೇಲಿ ಚಿಕನ್ ತೊಳೆಯೋದು ಯಾರು ಹೇಳಿ? ನಾನೇ ಚಿಕನ್ ತೊಳೆಯೋದು. ಇವಾಗ ಫ್ರೆಂಡ್ಸ್, ಅವಾಗ ನಾನು ಚಿಕನೇ ತಿಂತಿರ್ಲಿಲ್ಲ, ಆಮೇಲೆ ಚಿಕನ್ ಹೆಚ್ಚೋಕ್ಕೂ ಬರ್ತಾ ಇರಲಿಲ್ಲ. ಅದನ್ನ ಮಾಡ್ತಿದಾರೆ ಅಂತ ನಾನು ಹೋಗಿ ಸುಮ್ಮನೆ ಕುತ್ಕೊಂಡ್ಬಿಡ್ತಿದ್ದೆ, ಅಪ್ಪ ಈ ಚಿಕನ್ ಮಾಡೋದೇ ಬೇಡ ಅಂತ ಬಿಟ್ಟು. ಇವಾಗ ಚಿಕನ್ ನಮ್ಮ ಮನೇಲಿ ತೊಳ್ಕೊಡೋದೆ ನಾನು, ಚಿಕನ್ ವಾಶ್ ಮಾಡ್ಕೊಡೋದೆ ನಾನು.
ಅದು ಯಾವಾಗಿಂದ?
ಆಮೇಲೆ ಯಾವಾಗಿಂದ ನಮ್ಮ ಪಾಪು
ಪ್ರೆಗ್ನೆಂಟ್ ಆದಾಗಿಂದ.
ಪ್ರೆಗ್ನೆಂಟ್ ಆಗಿದ್ನಲ್ಲ ಅವಾಗಿಂದ ನನಗೆ ಚಿಕನ್ ಸ್ವಲ್ಪ ತಿನ್ನಬೇಕು, ಆಮೇಲೆ ಮಟನ್ ಅಂತೂ ಮುಟ್ತಾನೆ ಇರಲಿಲ್ಲ ನನಗೆ.
ಹ್ಮ್
ಹಂಗಾಗಿ ನಮ್ಮ ಪಾಪು ಪ್ರೆಗ್ನೆಂಟ್ ಇದ್ದಾಗ ನಾನು ಮಟನ್ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೆ. ಹಾಗೆ ಫ್ರೆಂಡ್ಸ್, ನಿಮಗೊಂದು ಇನ್ನೊಂದು ನಮ್ಮ ಪಾ ನನ್ನ ಡೆಲಿವರಿ ಸ್ಟೋರಿ, ಆಮೇಲೆ ನನ್ನ ಏನೇನು ಸಿಂಪ್ಟಮ್ಸ್ ಇದ್ವು ನಮ್ಮ ಪಾಪು ಡೆಲಿವರಿ ಟೈಮಲ್ಲಿ, ಆಮೇಲೆ ಅದೆಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಅದು ಒಂದು ಕಾಲ ಕೂಡ ಬರಲಿ, ಅದಕ್ಕೊಂದು ವೀಡಿಯೋ ಮಾಡಿ ಹಾಕ್ತೀನಿ. ನೋಡೋಣ, ಇನ್ನೇನು ಹಾಕ್ಬೋದು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹಾಕ್ಬೋದು. ನೋಡೋಣ, ಇನ್ನೊಂದು ಎರಡು ತುಂಬ ವೀಡಿಯೋಗಳಿದ್ದಾವೆ, ಅವನ್ನೆಲ್ಲ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ಮೇಲೆ ನೆಕ್ಸ್ಟ್ ಆ ವಿಡಿಯೋನ ನಿಮಗೆ ಹಾಕ್ತೀನಿ. ನೀವೆಲ್ಲ ವೆಯ್ಟ್ ಮಾಡ್ತಾಯಿರಿ. ಹಾಗೆ ಫ್ರೆಂಡ್ಸು, ಸ್ವಲ್ಪ ಜನ ನಮ್ಮ ಲವ್ ಸ್ಟೋರಿ ಬಗ್ಗೆನೂ ಕೇಳಿದರು. ಅದನ್ನು ಫಸ್ಟು ಪ್ರೆಗ್ನೆನ್ಸಿದು ಇದೆಲ್ಲ ಹೇಳ್ತೀನಿ, ಆಮೇಲೆ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ, ಆಮೇಲೆ ನಮ್ಮ ಲವ್ ಸ್ಟೋರಿ ವೀಡಿಯೋ ಬಗ್ಗೆ ಅದನ್ನು ನಮ್ಮ ರಾಕಿ ಯಾವಾಗ ಫ್ರೀ ಇರ್ತಾರೆ ಅವ್ರು ನೋಡ್ಕೊಂಡು ಅವ್ನು ಕೂರಿಸ್ಕೊಬಿಟ್ಟು ಇಬ್ಬರು ಮಾತಾಡಿಕೊಂಡು ಆ ಸ್ಟೋರಿ ಬಗ್ಗೆ ಹೇಳ್ತೀವಿ. ತುಂಬ ಸಿಂಪಲ್, ತುಂಬ ಚಿಕ್ಕ ಸ್ಟೋರಿ, ತುಂಬ ಬಿಗ್ ಸ್ಟೋರಿ ಅಲ್ಲ, ತುಂಬ ಚಿಕ್ಕ ಸ್ಟೋ ಚಿಕ್ಕ ಸ್ಟೋರಿ ಇದೆ, ಹೇಳ್ತೀನಿ.
ಫಸ್ಟ್ ಗೊತ್ತಾಗಿದ್ದು ಯಾರಿಗೆ?
ಫಸ್ಟು ಅದೆಲ್ಲ ಫ್ರೆಂಡ್ಸ್ ಸಸ್ಪೆನ್ಸ್. ಫಸ್ಟ್ ಗೊತ್ತಾಗಿದ್ದು ಯಾರಿಗೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಅಕ್ಕಗೂ ಗೊತ್ತಿಲ್ಲ. ಅವಳು ಯಾರೇ ಯಾರು ಫಸ್ಟ್ ಗೊತ್ತಾಗಿದ್ದು ನಮ್ಮ ಮನೆಯಲ್ಲಿ ಗೊತ್ತಿದ್ರು. ಆಮೇಲೆ ಅದರಿಂದ ಇನ್ನೂ ಬಿಗ್ ತುಂಬ ನಾನೆಲ್ಲ ಇನ್ನೂ ಪಬ್ಲಿಕ್ ಆಗೋ ರೀತಿಯಾಗಿ ಯಾರಿಗೆ ಗೊತ್ತಾಗಿದ್ದು ಅಂತ ಬಿಟ್ಟು ಎಲ್ಲ ವೆಯ್ಟ್ ಮಾಡ್ತಾ ಇರ್ರಿ. ಒಬ್ರಿಗೆ ಹೇಳಿದ್ದೆ, ಅದರಿಂದ ನಾವೆಲ್ಲ ಪಬ್ಲಿಕ್ ಆಗಿರಲಿಲ್ಲ. ಅದು ಒಬ್ಬರಿಂದ ಪಬ್ಲಿಕ್ ಆಯಿತು, ಅದು ಯಾರಿಂದ ಅಂತ ನೀವೇ ನೋಡತ್ರಿ. ನಮ್ಮ ಅಕ್ಕ ಅಂತೂ ಅಲ್ಲ, ಮತ್ತೆ ನಮ್ಮ ಅಕ್ಕ ನಗ್ತಾಳೆ ಅಂತ ನಮ್ಮ ಅಕ್ಕ ಅನ್ಕೊಬಿಡಿ, ನಮ್ಮ ಅಕ್ಕರಿಂದ ಅಂತೂ ಅಲ್ಲ. ಕಾಯ್ತಾ ಇರಿ, ವೆಯ್ಟ್ ಮಾಡ್ತಾ ಇರಿ ಆ ವಿಡಿಯೋಗೋಸ್ಕರ. ನೋಡೋಣ, ಫಸ್ಟ್ ಡೆಲಿವರಿ ಸ್ಟೋರಿ, ಆಮೇಲೆ ಪಾಪು ಪ್ರೆಗ್ನೆನ್ಸಿಲಿ ಏನೇನು ಸಿಂಪ್ಟಮ್ಸ್ ಇದ್ವು, ಆಮೇಲೆ ಅದನ್ನೆಲ್ಲ ಪ್ರತಿಯೊಂದು ಫಸ್ಟ್ ಹೇಳ್ತೀನಿ. ಆ ವಿಡಿಯೋ ಆಗಲಿ, ನೆಕ್ಸ್ಟ್ ಆಮೇಲೆ ನಮ್ಮ ಲವ್ ಸ್ಟೋರಿ ವಿಡಿಯೋ ಬಗ್ಗೆ ನಿಮಗೆ ಹಾಕ್ತೀನಿ, ಓಕೆನಾ? ತುಂಬ ಕಮೆಂಟ್ ಯಾವುದಕ್ಕೆ ಬರುತ್ತೆ ಆ ವಿಡಿಯೋನ ನಾನು ಹಾಕ್ತೀನಿ, ಓಕೆನಾ? ಜಾಸ್ತಿ ನಮ್ಮ ಲವ್ ಸ್ಟೋರಿ ಬಗ್ಗೆ ಮಾಡಿರಿ ಅಂತ ತುಂಬ ಕಮೆಂಟ್ ಬಂದರೆ ಅದನ್ನು ಮಾಡ್ತೀನಿ. ಇಲ್ಲ ಫಸ್ಟ್ ಪ್ರೆಗ್ನೆನ್ಸಿ ವಿಡಿಯೋ ಅದರಲ್ಲಿ ಏನೇನು ಸಿಂಪ್ಟಮ್ಸ್ ಇದ್ವು ಅಂತ ಅದಕ್ಕೆ ತುಂಬ ಕಮೆಂಟ್ ಬಂದರೆ, ಯಾವುದಕ್ಕೆ ತುಂಬ ಜಾಸ್ತಿ ಕಮೆಂಟ್ ಬಂದಿರುತ್ತೆ ಆ ವಿಡಿಯೋನ ಫಸ್ಟ್ ಮಾಡಾಕ್ತೀನಿ, ಓಕೆ? ಬನ್ನಿ ಇವಾಗ ಇದು ಸ್ಮೆಲ್ ಕುಡಿಯೋಣ ಫಸ್ಟು.
ಹ್ಮ್ ಘಮ ಘಮ ಅಂತೈತೆ ಅಲ್ಲೇನೋ.
ಸ್ಮೆಲ್ ಮಾತ್ರ ಸಕ್ಕತ್ತಾಗಿ ಬರ್ತಾ ಇದೆ ಫ್ರೆಂಡ್. ನಿಜವಾಗ್ಲೂ ನಾನು ಮಾಡೋದು ನಮ್ಮ ಅಕ್ಕ ಮಾಡೋದು ಸೇಮ್ ಇದೆ, ಅಂದರೆ ಸ್ವಲ್ಪ ಡಿಫ್ರೆಂಟ್ ಇದೆ ಅಷ್ಟೇ, ಒಂಚೂರು ಡಿಫ್ರೆಂಟ್ ಇದೆ, ತೋರಿಸ್ತೀನಿ ಅದನ್ನು.
ಹ್ಮ್ ಇವಾಗ ಇವಾಗ ನಾವು ಅಕ್ಕಿ ಹಾಕೋಣ.
ನಮ್ಮ ಅಪ್ಪಾಜಿ ಬಂದರು ಇವಾಗ, ನಮ್ಮ ಅಪ್ಪಾಜಿ ಗೊತ್ತಿಲ್ಲ ನಾವು ಚಿಕನ್ ಮಾಡ್ತಾ ಇರೋದು. ಇವಾಗ ಫ್ರೆಂಡ್ಸ್, ಇವಾಗ ಅಕ್ಕಿನ ನೆನೆಸಿಟ್ಟಿಲ್ಲ, ವಾಶ್ ಮಾಡಿದ್ದೀನಿ ಮೂರು ಸಲ ಅಷ್ಟೇ. ಇದನ್ನು ಇದರೊಳಗೆ ಮಿಕ್ಸ್ ಮಾಡ್ಕೊಂಬಿಡೋಣ, ಓಕೆ?
ಹ್ಮ್
ಹಾಂ ನಾನು ಬರೋಷ್ಟೊತ್ತಿಗೆಲ್ಲ ಅಕ್ಕಿ ಹಾಕಿದಾಳಂತೆ ನಮ್ಮ ಅಕ್ಕ.
ಇದ್ರಲ್ಲಿ ಆಲ್ರೆಡಿ ನೀರಿದೆ. ನಾವ್ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರ್ ಹಾಕ್ಬೇಕು. ಇದ್ರಲ್ಲಿ ಆಲ್ರೆಡಿ ನೀರಿರೋದ್ರಿಂದ ನೀರನ್ನ ನೋಡ್ಕೊಂಡು ಹಾಕೊಳ್ಳಿ. ಹ್ಮ್ ಇಷ್ಟಾದ್ರೆ ಸಾಕು. ನೀಟಾಗಿ ಬಾಯಿ ಮುಚ್ಚಿ ಬೇಯಿಸೋಣ.
ಬಾಯಿ ಮುಚ್ಚು ಮತ್ತೆ, ಮುಚ್ಚೆ ಬಾಯ, ಮುಚ್ಚು ಬಾಯಿ.
ಮುಚ್ಚಳ ಮುಚ್ಚಿ ಬೇಯಿಸೋಣ.
ಹೆಂಗೆ ಮುಚ್ತೀಯ? ಬಾಯಿ ಮುಚ್ಚಬೇಕಂದ್ರೆ ಮುಚ್ಚು, ಬಾಯಿ ಮುಚ್ಚು.
ನೋಡಮ್ಮ ಇವಳು. ಹ್ಮ್
ಇವಾಗ ಏನು ಮಾಡಬೇಕು?
ಮುಚ್ಚು.
ಮುಚ್ಚೆ ಮುಚ್ಚೆ
ಅಷ್ಟೇ ನೋಡಿ, ಸುಮ್ಮನಿರು.
ಮುಚ್ಚೆ ಮತ್ತೆ. ನೋಡಿ ಫ್ರೆಂಡ್ಸ್, ಬಾಯಿ ಮುಚ್ಚುತ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಮುಚ್ತಾ ಇದ್ದಾಳೆ.
ಬಾ, ಮ್ಯಾರಿನೇಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಇವಾಗ
ಚಿಕನ್ ಸಿಕ್ಸ್ಟಿ ಫೈವ್ ಪಾಪು ಏನ್ ಮಾಡ್ತಿದ್ದೆ?
chicken biryani chicken biryani almost ಎಲ್ಲ ಮುಚ್ಚಿದ್ದೀವಿ.
ಆಲ್ಮೋಸ್ಟ್ ರೆಡಿ. ಹ್ಮ್
ಇದು ರೆಡಿ ಆಯಿತು. ಓಕೆನಾ ಫ್ರೆಂಡ್ಸ್, ಇದು ಫುಲ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇದು ಆದಮೇಲೆ ಲಾಸ್ಟಲ್ಲಿ ಈ ಕಸೂರಿ ಮೆಥಿನ ಹಾಕೋಬೇಕು.
ಲಾಸ್ಟ್ ಹ್ಮ್ ಒಂದೆರಡು ಕುದಿ ಕುದಿ ಕುದ್ಮೇಲೆ
ಇದನ್ನ ಇದು ಅಷ್ಟು ಹಾಕೋಕೋಬಿಡಿ, ಆಮೇಲೆ ನಮ್ಮ ಅಕ್ಕ ತೋರಿಸ್ತಾಳೆ ಅಂತ ಬಿಟ್ಟು ಒಂದಿಷ್ಟು ಇಷ್ಟೇ ಹಾಕೋದು, ತುಂಬ ಜಾಸ್ತಿ ಹಾಕ್ಬೇಕಾದ್ರೆ ತೋರಿಸ್ತಾಳಂತೆ.
ಆ ತೋರಿಸ್ತೀನಿ ಹಾಕ್ಬೇಕಾದ್ರೆ.
ಹಾಗೆ ಫ್ರೆಂಡ್ಸ್ ನೋಡಿ, ಅವಾಗವಾಗ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಯಾಕೆಂದರೆ ತಳಗೆಲ್ಲ ಹಿಡಿಬಾರ್ದು ಅಂತ ಬಿಟ್ಟು ಅವಾಗ ಮಿಕ್ಸ್ ಮಾಡ್ತಾ ಇರಬೇಕು. ನಮ್ಮ ನಮ್ಮನೆ ಚಿಕನ್ ಸ್ವಲ್ಪ ಚಿಕ್ಕದಾಗಿದೆ, ಹಾಗೆ ತುಂಬ ಹಿಂಗೆ ಅಂಟ್ಕೊಂಡು ಅಂಟ್ಕೊಂಬಿಟ್ಟು ಮಾತಾಡ್ತಿದ್ದೀನಿ. ಹಿಂಗೆ ಅಂಟ್ಕೊಂಡು ಅಂಟ್ಕೊಂಡು ಮಾತಾಡ್ತೀನಿ, ಇಲ್ಲೇ ಬಂದು ಮಾತಾಡ್ಬೇಕು ನಾನು, ಅಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಕಾಣಿಸೋದೇ ಇಲ್ಲ, ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಿದ್ದೀನಿ. ನೋಡಿ, ಇಷ್ಟೇ ಜಾಗದಾಗ ಮಾತಾಡ್ಬೇಕು ನಾನು. ಇವಾಗ ಅದಿನ್ನೇನಿಲ್ಲ, ಆದಮೇಲೆ ಅದಕ್ಕೆ ಕಸೂರಿ ಮೆಥಿ ಹಾಕ್ಬೇಕು ಅಷ್ಟೇ. ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿಯ ಮತ್ತೆ ಅದನ್ನು ಲಾಸ್ಟಲ್ಲಿ ಹಾಕ್ತಾಳಂತೆ, ಎಲ್ಲ ಮರ್ತ್ಬಿಟ್ಟ, ಲಾಸ್ಟಲ್ಲಿ ಹಾಕ್ತಾಳಂತೆ ಫ್ರೆಂಡ್ಸ್ ಅದನ್ನೆಲ್ಲ.
ಹಾಕಣ ಹಾಕಣ. ಇಲ್ಲ
ಓಕೆ, ಇದಾದಮೇಲೆ ಕಂಟಿನ್ಯೂ ಮಾಡೋಣ ವಿಡಿಯೋ. ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂದ್ಬಿಟ್ಟು ಎಲ್ಲ ನಿಮಗೆಲ್ಲ ಹೇಳ್ಬೇಕು ನನಗೆ ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ನಾನು ಕಾಯ್ತೀನಿ ಚೆನ್ನಾಗಿ ಮಾಡ್ದಂಗಿರ್ಲಿ ಹೇಳೋಣ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ಗೊತ್ತಾ ನಿಮಗೆ, ಆಲ್ಮೋಸ್ಟು ತುಂಬ ಜನಕ್ಕೆ ಗೊತ್ತಿರುತ್ತೆ ಅನ್ಸುತ್ತೆ ನಮ್ಮ ಅಕ್ಕ ಎಷ್ಟು ಮಾತಾಡ್ತಾಳೆ ಅಂತ ಹೇಳ್ಬಿಟ್ಟು. ನೋಡಿ ಸೈಲೆಂಟ್ ಆಗಿದ್ದಾಳೆ ವೀಡಿಯೋದಲ್ಲಿ, ವೀಡಿಯೋ ಮಾಡ್ಬೇಕು ಹಿಂಗೆ ಸೈಲೆಂಟ್ ಆಗಿರ್ತಾಳೆ. ಆಲ್ಮೋಸ್ಟ್ ಗೊತ್ತಿರುತ್ತಲ್ವ ನಿಮಗೆ ಎಷ್ಟು ಮಾತಾಡ್ತಾಳೆ ನಮ್ಮ ಅಕ್ಕ ಅಂತ.
ಅಷ್ಟೇ, ಸುಮ್ಮನಿರು.
ಅದಾಗೋವರೆಗೂ ಬಿಡಲ್ಲ ಫ್ರೆಂಡ್ಸ್ ಅವಳು, ಅವಾಗ ಹೋಗ್ಬಿಟ್ಟು ಮಿಕ್ಸ್ ಮಾಡ್ತಾನೆ ಇರ್ತಾಳೆ. ಅದೆಲ್ಲ ಹಂಗೆಲ್ಲ ಕಲ್ಸ್ಕೊಂಡು ಹೋಗ್ಬೇಕು.
ಇಲ್ಲ,
ಇಲ್ಲ ಫ್ರೆಂಡ್ಸ್, ಸಖತ್ತಾಗಿ ಮಾಡ್ತಾಳೆ ನಿಜವಾಗ್ಲೂ. ಅದಾದ್ಮೇಲೆ ತೋರಿಸ್ತೀನಿ, ಸುಮ್ಮನೆ ಹೇಳ್ತಾರದು ನಾನು, ಸುಮ್ಮನೆ ತಮಾಷೆ ಇರಲಿ ಸ್ವಲ್ಪ ಅಂತ ಬಿಟ್ಟು ಹೇಳ್ತಾ ಇದ್ದೀನಿ. ಅದು ರೆಡಿ ಆದ್ಮೇಲೆ ತೋರಿಸ್ತೀನಿ. ಓಕೆ,
ಬಾಯ್.
ನಾನು ನೋಡಿ ಫ್ರೆಂಡ್ಸ್, ತೋರಿಸ್ಬಾರ್ದು, ನಾನು ಮಾಡಿರೋದು ಅಡುಗೆ ತೋರಿಸ್ಬಾರ್ದು ಅಂತ ಬಾಯಿ ಹೇಳ್ತಿಲ್ಲ. ಬಾಯಿ ಇಲ್ಲ ಫ್ರೆಂಡ್ಸ್, ನಾನು ಬಾಯಿ ಹೇಳ್ತಾ ಇಲ್ಲ. ಇದೆಲ್ಲ ಆದ್ಮೇಲೆ ತಿಂದು ಅದು ಹೆಂಗಿದೆ ಅಂತ ಹೇಳಂದ್ರೆ ಬಾಯ್ ಮಾಡ್ತೀನಿ, ಎಲ್ಲರಿಗೂ ಬಾಯ್ ಮಾಡಲ್ಲ. ನೋಡಿ ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ವಾವ್, ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ಅಲ್ವಾ? ಆಫ್ ಮಾಡಿಬಿಟ್ಟು ಇದನ್ನ ಒಂದು ಐದು ನಿಮಿಷ ಮುಚ್ಕಾಯಿ ಬಿಟ್ಬಿಟ್ರೆ ಫುಲ್ ಕ್ಲೀನಾಗಿ ನೋಡಿ ಈ ರೀತಿಯಾಗಿ ಚೆನ್ನಾಗಾಗಿದೆ ಬಿರಿಯಾನಿ, ಸಕ್ಕತ್ತಾಗಿದೆ. ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಪ್ಲೇಟ್ ಕೊಡು.
ನೋಡಿ ಫ್ರೆಂಡ್ಸ್, ಸಕ್ಕತ್ತಾಗಿದೆ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಮಾಡ್ತಿರೋದು ಯಾವ ರೀತಿ ಇದೆ ಅಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಸಖತ್ತಾಗಿ ತುಂಬ ಚೆನ್ನಾಗಿದೆ ಬಿರಿಯಾನಿ ರೆಡಿಯಾಗಿದೆ ನೋಡಿ, ಸೂಪರಾಗಿದೆ, ಚೆನ್ನಾಗಿದೆಯಲ್ವಾ? ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕೋಸ್ಕರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿದೆ ಬಿರಿಯಾನಿ. ಓಕೆ ಫ್ರೆಂಡ್ಸ್, ಆಲ್ರೆಡಿ ನಮ್ಮ ಅಕ್ಕ ಅಲ್ಲೇ ತಿನ್ನೋದಕ್ಕೆ ಹೋಗಿದ್ದಾಳೆ. ಅವಾಗ ನಾನೇ ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಅಲ್ವಾ?
ಹಾಗೆ ಬನ್ನಿ ಫ್ರೆಂಡ್, ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ನಿಜವಾಗ್ಲೂ ಸಖತ್ತಾಗಿತ್ತು ಟೇಸ್ಟು. ನೋಡಿ ಫುಲ್ಲು ಬಿಸಿ ಬಿಸಿ ಬಿಸಿಯಾಗಿತ್ತು. ಹಾಗೆ ಫ್ರೆಂಡ್ಸ್ ನೋಡಿ, ಚಿಕನ್ ನೀಟಾಗಿ ಅದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಕೋಟಾಗಿತ್ತು, ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ದಿತ್ತು. ನನಗೆ ಬಿರಿಯಾನಿಲಿ ಚಿ ಬಿರಿಯಾನಿ ತಿನ್ನಬೇಕು ಅಂದರೆ ನನಗೆ ಚಿಕನ್ ಕ್ಲೀನಾಗೆಲ್ಲ ಮಸಾಲೆ ಹತ್ತಿದ್ರೆ ನಾನು ಚಿಕನ್ ಪೀಸ್ ತಿನ್ನೋದು, ಇಲ್ಲಾಂದರೆ ಸಪ್ಪೆ ಸಪ್ಪೆ ಇರುತ್ತಲ್ಲ, ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ. ಅನ್ನ ಚೆನ್ನಾಗಿದ್ರೆ ಚಿಕನ್ನು ಸಪ್ಪೆ ಇರುತ್ತಲ್ವ, ಟೇಸ್ಟೇ ಇರಲ್ಲ. ಇದು ಹಂಗಲ್ಲ ಫ್ರೆಂಡ್ಸ್, ಅನ್ನನೂ ಅಷ್ಟೇ ರುಚಿಯಾಗಿತ್ತು, ಚಿಕನ್ನು ಅಷ್ಟೇ ನೀಟಾಗಿ ಅದಕ್ಕೆ ಮಸಾಲೆ ಎಲ್ಲ ಹತ್ತಿದ್ರಲ್ಲ ಸಕ್ಕತ್ತಾಗಿತ್ತು. ನಿಮಗೆ ನೀವೇ ನೋಡ್ತಿರ್ಬೋದು ಯಾವ ರೀತಿಯಾಗಿದೆ ಅಂತ ಬಿಟ್ಟು ಚಿಕನ್ ಪೀಸು ನೀಟಾಗಿ ಅದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿತ್ತು. ನೋಡಿ ಫ್ರೆಂಡ್ಸ್, ಸಖತ್ತಾಗಿತ್ತು. ನೋಡಿ ನೋಡಿ ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಅನ್ನನೂ ಅಷ್ಟೇ ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ. ಹಾಗೆ ಸ್ವಲ್ಪ ಹುಳಿ ಹುಳಿಯಾಗಿ, ಹಾಗೆ ಸ್ವಲ್ಪ ಸ್ಪೈಸಿಯಾಗಿ ನಿಜವಾಗ್ಲೂ ಸಖತ್ತಾಗಿತ್ತು, ರುಚಿಯಾಗಿತ್ತು ಮಾತ್ರ. ಇನ್ನೊಂದು ಸ್ವಲ್ಪ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಖುಷಿಯಿಂದ ತಿಂತಾ ಇದ್ದೀನಿ ಡ್ಯಾನ್ಸ್ ಮಾಡ್ಕೊಂಡು, ಅಷ್ಟು ಚೆನ್ನಾಗಿತ್ತು, ಸಖತ್ತಾಗಿತ್ತು. ನನಗೆ ಈ ರೀತಿ ಇದ್ರೇ ನಂಗೆ ಬಿರಿಯಾನಿ ಇಷ್ಟ ಆಗೋದು. ತುಂಬ ಉದುರುದ್ರಾಗಿದ್ದು ಅದು ಟೇಸ್ಟೇ ಇರಲ್ಲ, ಬರೀ ಅನ್ನನ್ನ ಥರ ಇರುತ್ತೆ. ಒಂದೊಂದು ಹೋಟ್ಲಲ್ಲಿ ನಾನು ತಿಂದಿದ್ದೀನಿ, ಅಷ್ಟು ರುಚಿ ಇರಲ್ಲ, ಸುಮ್ಮನೆ ದುಡ್ಡು ಕೊಡಬೇಕಾಗುತ್ತೆ. ಯಾಕೆ ನಾವು ಮನೇಲಿ ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ನಮಗೆ ಟೇಸ್ಟಿಗೆ ತಕ್ಕಂತೆ ನಾವು ಮಾಡ್ಕೊಂಡು ತಿನ್ಬೋದಲ್ವ ಬಿರಿಯಾನಿ. ನಿಜವಾಗ್ಲೂ ಸೂಪರಾಗಿ ಸಖತ್ತಾಗಿತ್ತು. ಓಕೆನಾ ಫ್ರೆಂಡ್ಸ್, ನೋಡಿ ಇವಾಗ ನಮ್ಮ ಅಕ್ಕ ಮಾಡಿ ಯಾವ ರೀತಿಯಾಗಿ ಮಾಡಿದಾಳೆ ಬಿರಿಯಾನಿ ಅಂತ ನೋಡಿದಿರಲ್ವ, ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನಾನು ಒಂಥರ ಡಿಫ್ರೆಂಟಾಗಿ ಮಾಡ್ತೀನಿ. ನಾನು ಒಂದ್ಸಲ ಬಿರಿಯಾನಿನ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ನೋಡಿ ಇವಾಗ ಸಕ್ಕತ್ತಾಗಿತ್ತು. ನೋಡಿತೀರಿ ಅಲ್ವಾ ಎಷ್ಟು ಚೆನ್ನಾಗಿ ನೀಟಾಗಿ ಅನ್ನನೂ ಅಷ್ಟೇ ನೀಟಾಗಿ ಬೆಂದಿದೆ, ಚಿಕನ್ ಪೀಸು ಅಷ್ಟೇ ತುಂಬ ಕ್ಲೀನಾಗಿ ಬೆಂದಿದೆ. ನೋಡಿ ಯಾವ ರೀತಿಯಾಗಿ ನೀಟಾಗಿ ಬೆಂದಿದೆ ನೋಡಿ, ನೀಟಾಗೆಲ್ಲ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಹಿಡ್ದಿದೆ ಅದಕ್ಕೆ ಅಂತ ಬಿಟ್ಟು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿಯಾಗಿ ಇತ್ತು ಬಿರಿಯಾನಿ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಮಾಡಿರೋ ಬಿರಿಯಾನಿ ಸಖತ್ತಾಗಿತ್ತು. ಓಕೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಓಕೆ, ನಾನು ಮಾಡಿರೋ ನಮ್ಮ ಅಕ್ಕ ಮಾಡಿರೋ ಈ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Okay, bye.